ನೋಡಿ, 8 ಫ್ರೇಮ್ ಹಾಕಿದರೆ ಇಷ್ಟು ಟೈಟಾಗಿ ಕೂರುತ್ತೆ. ಅವು ಜೇನುತುಪ್ಪನ ಸಂಗ್ರಹ ಮಾಡಿ ಉಬ್ಸೋಕ್ಕೆ ಜಾಗ ಆಗಲ್ಲ. ಅದೇ ನಿಮ್ಗೆ 2 ಫ್ರೇಮ್ ಖಾಲಿ ಆಯಿತು ಅಂದರೆ 6 ಫ್ರೇಮ್ ಇಟ್ರಿ ಅಂದರೆ ಜಾಗ ಫ್ರೀ ಸಿಗುತ್ತೆ, ಜೇನುತುಪ್ಪ ಸಂಗ್ರಹ ಜಾಸ್ತಿ ಆಗುತ್ತೆ. ನಿಮ್ಗೆ 2ರಿಂದ 2.5 kg ಜೇನುತುಪ್ಪ ಸಿಗುತ್ತೆ. ಇದರಲ್ಲಿ 8 ಫ್ರೇಮ್ ಬರುತ್ತೆ. ನಾವು ನಿಮಗೆ ಕೊಡ್ಬೇಕಾದ್ರೆ 4 ಫ್ರೇಮ್ ಹುಳ ಕೊಟ್ಟಿರ್ತೀವಿ, 4 ಫ್ರೇಮ್ ಖಾಲಿ ಇರುತ್ತೆ. ನೀವು ತಗೊಂಡೋಗಿ 1.5ರಿಂದ 2 ತಿಂಗಳ ಒಳಗಡೆ 4 ಫ್ರೇಮು ಫುಲ್ಲಾಗಿ 8 ಫ್ರೇಮು ಆಗುತ್ತೆ. ಅಲ್ಲಿಗೆ 8 ಫ್ರೇಮ್ ಫುಲ್ ಆಗುತ್ತೆ. 8 ಫ್ರೇಮ್ ಫುಲ್ ಆದ ತಕ್ಷಣ ಏನಾಗುತ್ತೆ, ಹುಳುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಹುಳುಗಳ ಸಂಖ್ಯೆ ಜಾಸ್ತಿ ಆದ ತಕ್ಷಣ ಏನಾಗುತ್ತೆ, ಇಲ್ಲಿ ಒತ್ತಡ ಜಾಸ್ತಿ ಆಗುತ್ತೆ. ಒತ್ತಡ ಜಾಸ್ತಿ ಆದ ತಕ್ಷಣ ನಾವೇನು ಮಾಡ್ತೀವಿ, ಸೀಸನ್ ಇತ್ತು ಅಂದರೆ ಸೂಪರ್ ಬಾಕ್ಸ್ ಕೊಡ್ತೀವಿ, ಇಲ್ಲ ಅನ್ ಸೀಸನ್ ಇತ್ತು ಡಿವೈಡಿಂಗ್ ಬಂದಿತ್ತು ಅಂದರೆ ಡಿವೈಡ್ ಮಾಡ್ತೀವಿ. ಆಯಿತಾ? ನಮಗೀಗ ಮುಂದೆ ಬರೋದು ಡಿವೈಡಿಂಗ್ ಸೀಸನ್ನು, ನೆಕ್ಟರ್ ಸೀಸನ್ ಅಲ್ಲ. ಆದ್ದರಿಂದ ನಾವೇನು ಮಾಡ್ತೀವಿ, ಡಿವೈಡ್ ಮಾಡ್ತೀವಿ. ಈ ಹುಳುಗಳು ಹೆಚ್ಚಳ ಆಗಿ ಮುಚ್ಚಳಕ್ಕೆ ಮುತ್ಲಿಕ್ಕೆ ಶುರು ಆಗ್ತವೆ, ಈ ಒಳಗಡೆ ಮುತ್ತಲಿಕ್ಕೆ ಶುರು ಆಗ್ತವೆ. ಅವಾಗ ನಾವೇ ಮಾಡ್ತೀವಪ್ಪ ಅಂದರೆ, ಈ ಸೀಸನ್ ನೋಡ್ಕೊಂಡು ಸೂಪರ್ ಬಾಕ್ಸ್ ಬೇಕಾದ್ರೆ ಸೂಪರ್ ಬಾಕ್ಸ್ ಕೊಡ್ತೀವಿ, ಇಲ್ಲ ಡಿವೈಡ್ ಮಾಡೋದಾದ್ರೆ ಡಿವೈಡ್ ಮಾಡ್ತೀವಿ.
ರಾಣಿ ಕಂಡ್ರೆ ಹಂಗೆ
ತೋರಿಸ್ತೀನಿ, ನೀವು ಗಮನಿಸ್ಬೋದು. ಇದು ಲಾಸ್ಟ್ನೇ ಫ್ರೇಮು. ಸಾಮಾನ್ಯವಾಗಿ ಲಾಸ್ಟ್ನೇ ಫ್ರೇಮಲ್ಲಿ ಫುಡ್ಡು ಪಾಲಿನ್ ಮತ್ತು ನೆಕ್ಟರ್ನ ಸ್ಟಾಕ್ ಮಾಡಿರ್ತಾರೆ. ಇದರಲ್ಲಿ ಈಗ ಸ್ವಲ್ಪ ಪ್ರಮಾಣದಲ್ಲಿ ಸ್ಟಾಕ್ ಆಗ್ತಾ ಇದೆ. ಇಲ್ಲಿ ನಿಮಗೆ ಕಾಣಿಸ್ಬೋದು, ಇಲ್ಲಿ ಪಾಲಿನ್ ಕಾಣಿಸ್ತಾ ಇದೆ ನೋಡಿ, ವೈಟ್ ವೈಟ್, ಇಲ್ಲಿ ವೈಟ್ ಕಾಣಿಸ್ತಾ ಇದೆಯಲ್ಲ, ಅದು ಇದು ಮಿಂಚ್ತೈತಲ್ಲ, ಅದು ನೆಕ್ಟರ್. ಅದೇನದು, ಅದು ಫುಡ್ಡು. ನಾವೇನು ಮಕರಂದ ಅಂತಂದು ಕರಿತೀವಲ್ಲ ಅದು. ಅದ್ರ ಒಳಗೆ ಮತ್ತೆ ವೈಟ್ ವೈಟ್ ಇದೆಯಲ್ಲ, ಅದು ಪಾಲಿನ್. ಪಾಲಿನ್ ಅಂತಂದರೆ ಈ ಫ್ಲವರ್ ಒಳಗೆ ಯೆಲ್ಲೋ ಕಲರ್ ಪೌಡರ್
ಅದು ಪೋಲಾನು, ಆಯಿತಾ? ಅದನ್ನು ಕಾಲಿಗೆ ಹಚ್ಕೊಂಡು ತಗೊಂಬರ್ತಾವೆ ನೋಡಿ, ನೀವು ಅಬ್ಸರ್ವ್ ಮಾಡ್ಬೋದು, ಎರಡು ಕಾಲಿಗೆ ಹಚ್ಕೊಂಡು ತಗೊಂಬರ್ತವೆ.
ಅಂದ್ರೆ ವೈಡ್ ಆದಂಗೆ ಸ್ವಲ್ಪ ನಮ್ಮ ಬೇರೆಯವ್ರಿಗೂ ಕಾಣಿಸ್ಬೇಕು.
ಆಯಿತಾ? ಇದು ಫ್ಲಾಟ್ ಆಗಿದೆಯಲ್ಲ, ಇದರಲ್ಲಿ ಕೆಲಸಗಾರ್ತಿ ನೊಣಗಳು ಹುಟ್ಟುತ್ತೆ.
ಇಲ್ಲ, ಇದು ಮಾಡ್ಲೇಬೇಕಾಗಿದೆ ನಾವು, ಇಲ್ಲ ಅಂತಂದ್ರೆ ಹಿಂದೆ ಪಾಪ ಹಂಗೆ.
ಇಲ್ಲಿಂದ ಕೆಳಗಡೆ ಮರಿ ಮೊಟ್ಟೆ 10 ದಿವಸ, ಅದಾದ ನಂತರ ಸೀಲ್ ಮರಿಗಳು, ಈ ಥರ ಎಲ್ಲ ಸೀಲ್ ಆಗುತ್ತೆ. ಇದು ಸೀಲಾಗಿ 21 ದಿವಸಕ್ಕೆ ಕೆಲಸಗಾರ್ತಿ ನೊಣಾಗಿ ಹೊರಗೆ ಬರುತ್ತೆ. 24 ದಿವಸಕ್ಕೆ ಇದು ಡ್ರೋನ್ ಅಂದರೆ ಗಂಡು ನೊಣ ಹೊರಗೆ ಬರುತ್ತೆ.
ಹೊರಬರುತ್ತೆ.
16 ದಿವಸಕ್ಕೆ ಇಲ್ಲಿ ಕೆಳಗಡೆ ಮೊಟ್ಟೆ ಇಟ್ಟು 16ನೇ ದಿವಸಕ್ಕೆ ರಾಣಿ ನೊಣಾಗಿ ಹುಟ್ಟಿ ಹೊರಗೆ ಬರುತ್ತೆ. ಹೊಟ್ಟೆ ಭಾಗ ಉದ್ದ ಇದೆ, ದೊಡ್ಡದಿದೆ, ಕಾಣ್ತಾಯ್ತಾ? ಇದು ರಾಣಿ, ಇವೆಲ್ಲ ವರ್ಕರ್ಸು. ನೋಡಿದ್ರೆ ನೀವೆಲ್ಲ ಇಲ್ಲಿ ಇದರಲ್ಲಿ 3 ರೀತಿಯ ನೊಣಗಳಿರ್ತವೆ. ಒಂದು ಗಂಡು ನೊಣ, ಅದರಲ್ಲಿ ಗಂಡು ನೊಣ ನಿಮಗಿಲ್ಲ ತೋರಿಸ್ಲಿಕ್ಕೆ, ಅದು ಹೊಟ್ಟೆ ಭಾಗ ಎಲ್ಲ ಕರ್ರಗಿರುತ್ತೆ, ದಪ್ಪ ಇರುತ್ತೆ, ಹುಳುಗಳು ಫುಲ್ ಬ್ಲಾಕ್ ಇರುತ್ತೆ.
ಫುಲ್ಲು ಬ್ಲ್ಯಾಕ್ ಇರುತ್ತೆ, ಅದು ಪೂರ್ತಿ ಕಪ್ಪು ಇರುತ್ತೆ. ಯಾವ ಇದರಲ್ಲಿ ಈಗ ರೆಡ್.
ಇದು ವರ್ಕರು, ಆಯ್ತಾ? ಅದಾದಮೇಲೆ ರಾಣಿ ನೊಣ ನೀವೆಲ್ಲ ನೋಡಿದ್ರಿ, ಹೊಟ್ಟೆ ಭಾಗ ಉದ್ದ ಇರುತ್ತೆ, ಇವುಗಳಿಗಿಂತಲೂ ದೊಡ್ಡದಾಗಿ ಕಾಣುತ್ತೆ. ಇಲ್ಲಿಂದ ಕೆಳಗಡೆ ಎಲ್ಲ ಮರಿ ಮೊಟ್ಟೆ, ಇಲ್ಲಿಂದ ಮೇಲ್ಗಡೆ ಫುಡ್ಡು ಅಂದರೆ ಪೋಲಾನು ನೆಕ್ಟರು ಎರಡನ್ನೂ ಕೂಡ ಸ್ಟಾಕ್ ಮಾಡ್ಕೊಳ್ಳುತ್ತೆ.
ಇಲ್ಲಿ ನೋಡಿ, ನಿಮಗೆ ಕಾಣುತ್ತೆ ನೋಡಿ ಇಲ್ಲಿ, ಇದು ನೆಕ್ಟರು.
ಹ್ಞೂ ಹ್ಞೂ
ಪೌಡ್ರ್ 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 ಥರ ಇರುತ್ತಲ್ಲ, ಇಲ್ಲಿ ಐತೆ ನೋಡ್ರಿ, ಇದು ಪೋಲಾನು.
ಹ್ಞೂ.
ಹೌದಾ? ಇದು ಪೋಲಾನು, ಇದು ನೆಕ್ಟರು. ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಮರಿಗಳಿಗೆ ತಿನ್ನಿಸ್ತವೆ ಹುಳುಗಳು. ಆಯಿತಾ?
ಈ ಕಡೆಯವ್ರು ಯಾರು ನೋಡಿ ಕೇಳ್ರಿ, ಸುಮ್ಮನೆ ನಿಂತ್ಕೊಬಿಡ್ರಿ.
ನೋಡಿರಿ, ಮುಂದೆ ಹೋಗ್ರಿ.
ನೋಡ್ರಿ, ಇದು ಪೋಲಾನು, ಗಟ್ಟಿ ಗಟ್ಟಿ ಕಾಣುತ್ತಲ್ಲ, ಇದು ಪೋಲಾನು,
ಆಮೇಲೆ ಅವ್ರಿಗೆ ಫೋನ್ ಮಾಡೋದು ತಪ್ಪದ.
ಅಣ್ಣ ಒಂದು ತೆಗೆದ್ಬಿಡು ಪೋಲನ್ನು.
ಇದು ಪೋಲಾನು.
ಹ್ಞೂ.
ಆಯಿತಾ? ಇದನ್ನು ಕಾಲಿಗೆ ಹಚ್ಕೊಂಡು ತಗೊಂಬಂದು ಈ ಓಲ್ ಒಳಗಡೆ
ಅಲ್ಲೇ ಇಡಿ.
ಹಾಂ, ತುಂಬ್ತಾ
ತುಂಬ್ತವೆ. ನೆಕ್ಟರನ್ನು ತೊಗೊಂಬಂದು ಈ ಒಳಗಡೆ ತುಂಬ್ತವೆ. ಇವೆರಡನ್ನೂ ಮಿಕ್ಸ್ ಮಾಡ್ಕೊಂಡು ಈ ಮರಿಗಳಿಗೆ ಉಣಿಸ್ತವೆ ಆಹಾರ.
ಆಹಾರ,
ಆಯಿತಾ? ನಮಗೆ ಹೆಂಗೆ ಅನ್ನ ಸಾಂಬಾರನ್ನು ಅದೇ ಥರನೇ ಇದಕ್ಕೂ ಕೂಡ. ಅದಾದಮೇಲೆ ನೀವು ಫಸ್ಟು ಗೂಡನ್ನು ಓಪನ್ ಮಾಡಿದ ತಕ್ಷಣ, ಫ್ರೇಮ್ ಎತ್ತಿದ ತಕ್ಷಣ ಏನಪ್ಪ ಅಬ್ಸರ್ವ್ ಮಾಡಬೇಕಂದ್ರೆ, ಫಸ್ಟು ಫುಡ್ ಸ್ಟಾಕ್ ಆಯ್ತೋ ಇಲ್ಲೋ, ಎರಡೂ ಇರಬೇಕು. ಬರೇ ಪೋಲಾನ್ ಇದ್ರೂ ಆಗಲ್ಲ, ಬರೋ ನೆಕ್ಟರ್ ಇದ್ದರೂ ಕೂಡ ಆಗಲ್ಲ, ಎರಡೂ ಕೂಡ ಇರಬೇಕು.
ಪೋಲನ್ ಇರಬೇಕು, ನೆಕ್ಟರ್ ಇರಬೇಕು.
ಕೆಲವು ಟೈಮ್ ಅದನ್ನು ಅಬ್ಸರ್ವ್ ಮಾಡ್ಕೊಂಡು ಅದಾದಮೇಲೆ ನೀವು ಕೃತಕ ಆಹಾರವನ್ನು ಕೊಡಬೇಕಾಗುತ್ತೆ, ಸಕ್ಕರೆ ನೀರು.
ಸಕ್ಕರೆ ನೀರು.
ಹಾಂ, ಈ ಥರ ಮೊದಲೇ ಖಾಲಿ ಇರುತ್ತೆ. ಈ ಖಾಲಿ ಇರೋದ್ರಲ್ಲಿ ಜೇನುತುಪ್ಪ ತುಂಬುತ್ತವೆ ಹುಳುಗಳು. ನೆಕ್ಟರನ್ನು ತುಂಬಿ ಈ ಥರ ಸೀಲ್ ಮಾಡುತ್ತೆ. ಇಲ್ಲಾಗಿದೆ ನೋಡಿ ಸೀಲು, ಹೌದಾ?
ಇಲ್ಲಿ ಜೇನುತುಪ್ಪ ಇಟ್ಟು ತುಂಬಿದ ಕೊಡಿ ನೋಡು. ಇದು ಅಷ್ಟು ಕ್ಯಾಪ್ ಮುಚ್ಚಿರೋದು ನೋಡು. ನಿನಗೊಂದು ತೋರಿಸ್ತೀನಿ ನೋಡು. ಎರಡು ಅಂತ ಹಿಂಗೆ ಮುಚ್ಚಿರೋದು.
ಅದನ್ನು ಓಪನ್ ಮಾಡಬೇಕು.
ಹಿಂಗೆ ಇದನ್ನು ಪೂರ್ತಿ ತುಂಬಿರ್ತವೆ.
ಮೇಲೆ ಲೇಯರ್.
ನಾವು ಅವಾಗ ಈ ಥರ ಒಂದು ಚಾಕು ತಗೊಂಡು ಮೇಲಿಂದ ಲೇಯರ್ ಹಿಂಗೆ ಕಟ್ ಮಾಡಿ ತೆಗಿತೀವಿ.
ಅಷ್ಟೇ, ಅದು ಅಷ್ಟು ಕಟ್ ಮಾಡ್ರೆ ಮುಗೀತು.
ಅದ್ರಲ್ಲಿ ಹುಳ ಇರ್ತತ್ತಲ್ಲ, ಹೆಂಗ್ ತೆಗಿ?
ಇದನ್ನೇ ಎಕ್ಸ್ಟ್ರಾಕ್ಟರ್ನಾಗ ಹಾಕಿ ನಾವು ಹನಿ ತೆಗೆದಾಗ ಈ ಫೌಂಡೇಶನ್ ಇದೇನೈತಲ್ಲ, ಇದು ಹಿಂಗೆ ಇರ್ತತೆ.